ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಕಾರ್ಯಕ್ರಮದ ಪರವಾಗಿ ಅನಂತ ಅನಂತ ಸ್ವಾಗತ, ಸುಸ್ವಾಗತ.
ಮುಂದೆ ಮುಂದೆ ಮಾನ್ಯ ಒಬ್ಬ ಅಧೀಕ್ಷಕರು ಈ ಜಾಗ ಬಿಟ್ಬಿಡಿ, ಸ್ವಲ್ಪ ಈ ಕಡೆ, ಈ ಕಡೆ, ಈ ಕಡೆ ಆ ಜಾಗ ಬಿಡ್ಬೇಕು. MLA ಸಾಹೇಬರಿಗೆ, MLA ಸಾಹೇಬರಿಗೆ ಆ ಜಾಗ ಮೀಸಲು. ಮೇಡಮ್ನವರೇ, ಇನ್ನ ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಸ್ವಲ್ಪ ಈ ಕಡೆ ಅಷ್ಟು ಜಾಗ ಬಿಟ್ಬಿಡಿ MLA ಸಾಹೇಬರಿಗೆ. ಮೇಡಮ್ನವರೇ.
जय श्रीमान। श्रीमान, स्वतंत्र दिनाचरण ध्वजारोहण करने के लिए आपको निवेदन करता हूँ। जय श्रीमान।
Yes sir, sir ಅಷ್ಟು ಶುರು ಮಾಡಿ, ಶುರು ಮಾಡಿ.
ರಾಷ್ಟ್ರಗೀತೆಯನ್ನ ಹಾಡಬೇಕಾಗತ್ತೆ. ಧ್ವಜಾರೋಹಣ ಆದ ನಂತರ ಧ್ವಜಾರೋಹಣ ಆಗ್ತಾ ಇದೆ. ಧ್ವಜಾರೋಹಣ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ ಶ್ರೀಯುತ BN Venkatachalapathi ಸಾಹೇಬರು, ತಹಸೀಲ್ದಾರರು ಹಾಗೂ ತಾಲೂಕು ದಂಡಾಧಿಕಾರಿಗಳು ಮುಳಬಾಗಿಲು. ಹಾಗೆ ನಿಮ್ಮ ನಮ್ಮೆಲ್ಲರ ನೆಚ್ಚಿನ ಯುವ ನಾಯಕ ಶ್ರೀಯುತ ಸಮೃದ್ಧಿ ವಿ ಮಂಜುನಾಥ್ ಅಣ್ಣನವರು, ಮಾನ್ಯ ಶಾಸಕರು, ಮುಳಬಾಗಿಲು ವಿಧಾನಸಭಾ ಕ್ಷೇತ್ರ. ಹಾಗೆ ಅವರಿಗೆ ಎಲ್ಲ ಗಣ್ಯಾತಿ ಗಣ್ಯರು ಸಾಥನ್ನ ನೀಡ್ತಾ ಇದ್ದಾರೆ. ಮುಳಬಾಗಿಲು ನಾಗರಿಕರ ಬಂಧುಗಳ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಇಷ್ಟೊಂದು ಬೃಹತ್ತವಾಗಿರುವಂತಹ, ಅತ್ಯಂತ ಸುಂದರವಾಗಿರುವಂತಹ ರಾಷ್ಟ್ರಧ್ವಜ ಇಡೀ ನಮ್ಮ ಜಿಲ್ಲೆಯಲ್ಲಿ ಎಲ್ಲೂ ಇಲ್ಲ. 101 ಅಡಿಯ ರಾಷ್ಟ್ರಧ್ವಜದ ಸ್ತಂಭವನ್ನ ಸ್ಥಾಪಿಸಿ ಇತಿಹಾಸವನ್ನೇ ನಿರ್ಮಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಪರವಾಗಿ, ಎಲ್ಲ ನಾಗರಿಕ ಬಂಧುಗಳ ಪರವಾಗಿ, ಇಡೀ ಮುಳಬಾಗಿಲು ತಾಲೂಕಿನ ಪರವಾಗಿ ಗೌರವಾನ್ವಿತ ಶಾಸಕರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ನಮ್ಮ ಧನ್ಯವಾದಗಳನ್ನ ಸ್ವೀಕರಿಸಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಏ, ಬಿಟ್ಬಿಡಿ, ಬಿಟ್ಬಿಡಿ, ಅದನ್ನು ಬಿಟ್ಬಿಡಿ. ಮೇಲೆ ಏರಿದ ನಂತರ ರಾಷ್ಟ್ರಗೀತೆ ಇರುತ್ತೆ. ಮೇಲೆ ಏರಬೇಕು, ಧ್ವಜ ಮೇಲೆ ಏರಬೇಕು. ಸಂಪೂರ್ಣವಾಗಿ ಧ್ವಜ ಮೇಲೆ ಏರಿದ ಮೇಲೆ ರಾಷ್ಟ್ರಗೀತೆ ಇರುತ್ತೆ. ಧ್ವಜ ಮೇಲೆ ಏರಬೇಕು, ಆಮೇಲೆ ರಾಷ್ಟ್ರಗೀತೆ, ಆಮೇಲೆ ಪಾರಿವಾಳಗಳ ಬಿಡುಗಡೆ, ಆಮೇಲೆ ಬಲೂನ್ ಬಿಡುಗಡೆ ಇರುತ್ತೆ. ರಾಷ್ಟ್ರಧ್ವಜ ಯಾವ ರೀತಿ ದೇಶ ಪ್ರಗತಿಯನ್ನ ಸಾಧಿಸ್ತಾ ಇದೆ, ಹಾಗೆ ರಾಷ್ಟ್ರಧ್ವಜ ಎತ್ತರಕ್ಕೆ ಏರ್ತಾ ಇದೆ. ಇಷ್ಟೊಂದು ಸುಂದರವಾಗಿರುವಂತಹ ಬೃಹತ್ ರಾಷ್ಟ್ರಧ್ವಜ ನಮ್ಮ ಜಿಲ್ಲೆಯಲ್ಲಿ ಎಲ್ಲೂ ಇಲ್ಲ. ಮುಳಬಾಗಲ್ ತಾಲೂಕಿನಲ್ಲಿ ಹೆಮ್ಮೆಯ ವಿಚಾರ ಅಂದ್ರೆ 101 ಅಡಿಯ ರಾಷ್ಟ್ರಧ್ವಜ. ಇನ್ನು ಕೆಲವೇ ಕ್ಷಣಗಳಲ್ಲಿ ಧ್ವಜ ಮೇಲೆ ಏರಲಿದೆ.
ಫ್ಲಾಗ್ ಹಾಸ್ಟಿಂಗ್ ಆದ ತಕ್ಷಣ ಪಾರಿವಾಳ ಬಿಡ್ತಾರೆ ಹಂಗೆ.
ಸ್ವಾತಂತ್ರ್ಯ ಸಂಕೇತವಾಗಿರುವಂತಹ ಪಾರಿವಾಳಗಳನ್ನ ಬಿಡುವಂತಹ ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನೆರವೇರಲಿದೆ. ಈಗ ಧ್ವಜ ಮೇಲಕ್ಕೆ ಏರಿದೆ. ಈಗ ಪಾರಿವಾಳ ಬಿಡುಗಡೆ ಕಾರ್ಯಕ್ರಮ. ಸ್ವಾತಂತ್ರ್ಯ ಸಂಕೇತ ಪಾರಿವಾಳಗಳನ್ನ ಬಿಡುವ ಮೂಲಕ ಯಾವ ರೀತಿ ಪಾರಿವಾಳ ಹಾರತ್ತೆ, ಹಾಗೆ ಸ್ವತಂತ್ರರಾಗಿ ನಾವು ಬದುಕಲಿದ್ದೇವೆ. ಈಗ Troops, Vishram. Troops, सावधान. एक साथ राष्ट्रगीत शुरू कर। बोलो भारत माता की, बोलो भारत माता की, बोलो स्वतंत्र भारत की, बोलो स्वतंत्र भारत की, बोलो स्वतंत्र भारत की।